ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಧಾರವಾಡ ತಾಲೂಕ್ ಪಂಚಾಯಿತಿಯಲ್ಲಿ ಅಕ್ಟೋಬರ್ 2ರಂದು ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಯನ್ನು ಅವರ ಭಾವಚಿತ್ರವನ್ನು ಇಟ್ಟು ಪೂಜಿಸುವುದರ ಮೂಲಕ ಆಚರಿಸಲಾಯಿತು. ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಗಂಗಾಧರ್ ಕಂದಕೂರ್ ಅವರು ಮಾತನಾಡಿ, ಮೊದಲು ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಅಂದರೆ ಗ್ರಾಮ, ನಗರ, ದೇಶ ಸ್ವಚ್ಛವಾಗಿ ಉಳಿಯುತ್ತದೆ ಎಂದರು. ಪ್ರತಿಯೊಬ್ಬರೂ ತಮ್ಮ ತಮ್ಮ ಮನೆಯ ಮತ್ತು ಸುತ್ತಲಿನ ಪರಿಸರ ಸ್ವಚ್ಛವಾಗಿಟ್ಟುಕೊಂಡರೆ ಅದೇ ಗಾಂಧೀಜಿಯವರಿಗೆ ಕೊಟ್ಟ ಗೌರವವಾಗುತ್ತದೆ ಎಂದರು. ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕರಾದ ಬಸವರಾಜ್ ಏರಲಗಿನ್ನಿಯವರು ಸ್ವಚ್ಛತೆಯ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು. ನಂತರ ತಾಲೂಕ್ ಪಂಚಾಯತ್ ಅಧಿಕಾರಿಗಳು, ಪಂಚಾಯತ್ ಎಲ್ಲ ಸಿಬ್ಬಂದಿಯವರು ಪಂಚಾಯತ್ ಆವರಣ ಹಾಗೂ ಹೊರಗೆ ಸ್ವಚ್ಛತಾ ಕಾರ್ಯಕ್ರಮ ಕೈಗೊಂಡರು.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಮ್ಮ ತಾಲೂಕು ಪಂಚಾಯತಿ ವತಿಯಿಂದ ಎಲ್ಲರಿಗೂ ಈ ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮ ದಿನಾಚರಣೆಯ ಅಂಗವಾಗಿ ಸ್ವಾಗತ ಮಾಡುತ್ತಾ, ಮೊದಲನೇದಾಗಿ ನಮ್ಮ ತಾಲೂಕಿನ ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನು ಅನುಮತಿ ಮೇರೆಗೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರನ್ನು ಸ್ವಾಗತ ಕೋರುತ್ತಾ, ಇವತ್ತು ನಮ್ಗೆ ಗೊತ್ತಿರತಕ್ಕಂಥ ವಿಚಾರಗಳೇನಪ್ಪ ಅಂತಂದರೆ, ಒಂದು ತ್ಯಾಗ, ಇನ್ನೊಂದು ಕೆಲಸದ ಪ್ರತಿ. ಈ ಎರಡು ಸರ್ವಶ್ರೇಷ್ಠ ವ್ಯಕ್ತಿಗಳ ಜೀವನ ಸಾಧನೆಯನ್ನು ನಾವು ನೋಡಿದಾಗ ತಿಳ್ತಕ್ಕಂಥ ವಿಚಾರಗಳನ್ನು. ಅದಕ್ಕಾಗಿ ಈಗ ಒಂದು ಪ್ರತಿಜ್ಞೆ ಇದೆ ಸ್ವಚ್ಛತೆ ಬಗ್ಗೆ. ಆ ಸ್ವಚ್ಛತೆ ಬಗ್ಗೆ ನಾವೆಲ್ಲರೂ ಇವತ್ತ ಪ್ರತಿಜ್ಞೆ ಮಾಡೋಣ. ನಮ್ಮ ಬಲಗೈಯನ್ನ ಮುಂದಿಡುತ್ತಾ
ಬಲಗೈ ಬಲಗಾಲ್.
ಸ್ವಚ್ಛತಾ ಪ್ರತಿಜ್ಞೆ ನಾ ಹೇಳ್ದಂಗೆ ಹೇಳ್ತಾ ಹೋಗಿ. ಮಹಾತ್ಮ ಗಾಂಧೀಜಿಯವರು ದೇಶದ ಸ್ವಚ್ಛ ಮತ್ತು ಅಭಿವೃದ್ಧಿ ಹೊಂದಿದ ಭಾರತದ ಕನಸು ಕಂಡಿದ್ದರು. ಮಹಾತ್ಮ ಗಾಂಧೀಜಿಯವರು ಭಾರತ ಮಾತೆಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ದೇಶವನ್ನು ಅಚ್ಚುಕಟ್ಟಾಗಿ ಮತ್ತು ಸ್ವಚ್ಛವಾಗಿಡುವ ಮೂಲಕ ಭಾರತದ ಮಾತೆಗೆ ಸೇವೆ ಸಲ್ಲಿಸುವುದು ಈಗ ನಮ್ಮ ಆದ್ಯ ಕರ್ತವ್ಯವಾಗಿದೆ. ನಾನು ಸ್ವಚ್ಛತೆಗೆ ಮತ್ತು ಇದಕ್ಕಾಗಿ ಸಮಯವನ್ನು ಮೀಸಲಿಡುತ್ತೇನೆ ಎಂದು ನಾನು ಈ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುತ್ತೇನೆ. ಸ್ವಚ್ಛತೆಗಾಗಿ ಸ್ವಯಂ ಪ್ರೇರಣೆಯಿಂದ ಕೆಲಸ ಮಾಡಲು ನಾನು ವರ್ಷಕ್ಕೆ 100 ಗಂಟೆಗಳನ್ನು, ಅಂದರೆ ವಾರಕ್ಕೆ 2 ಗಂಟೆಗಳನ್ನು ಮೀಸಲಿಡುತ್ತೇನೆ. ನಾನು ಕಸವನ್ನು ಎಲ್ಲೆಂದರಲ್ಲಿ ಎಸೆಯುವುದಿಲ್ಲ. ಇತರರು ಸಹ ಕಸವನ್ನು ಎಲ್ಲೆಂದರಲ್ಲಿ ಎಸೆಯದಂತೆ ಜಾಗೃತಿ ಮೂಡಿಸುತ್ತೇನೆ. ನಾನು ನನ್ನ ಕುಟುಂಬ, ನನ್ನ ಪ್ರದೇಶ, ನನ್ನ ಗ್ರಾಮ ಮತ್ತು ನನ್ನ ಕೆಲಸದ ಸ್ಥಳಗಳೊಂದಿಗೆ ಸ್ವಚ್ಛತೆಯನ್ನು ಅನ್ವೇಷಣೆಯನ್ನು ಪ್ರಾರಂಭಿಸುತ್ತೇನೆ. ವಿಶ್ವದ ಸ್ವಚ್ಛತೆಗಾಗಿ ಕಾಣಿಸಿಕೊಳ್ಳುವ ದೇಶಗಳು ತಮ್ಮ ನಾಗರಿಕರು ಕಸವನ್ನು ಎಸೆಯುವುದಿಲ್ಲ ಅಥವಾ ಅದು ಸಂಭವಿಸಲು ಅವಕಾಶ ನೀಡುವುದಿಲ್ಲ ಎಂದು ನಾನು ನಂಬಿರುತ್ತೇನೆ. ಈ ದೃಢ ನಂಬಿಕೆಯೊಂದಿಗೆ ನಾನು ಸ್ವಚ್ಛ ಭಾರತ ಅಭಿಯಾನದ ಸಂದೇಶವನ್ನು ಹಳ್ಳಿ ಹಳ್ಳಿಗೆ, ಪಟ್ಟಣಗಳಲ್ಲಿ ಪ್ರಚಾರ ಮಾಡುತ್ತೇನೆ. ನಾನು ಇಂದು ತೆಗೆದುಕೊಳ್ಳುತ್ತಿರುವ ಈ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಲು ನಾನು ಇತರರ 100 ಜನರನ್ನು ಪ್ರೋತ್ಸಾಹಿಸುತ್ತೇನೆ. ಅವರ ಈ ಪ್ರತಿ ಹೆಜ್ಜೆಗೂ ಇಡೀ ದೇಶವನ್ನು ಸ್ವಚ್ಛಗೊಳಿಸುವಲ್ಲಿ ನಾನು ವಿಶ್ವಾಸಿಯಾಗಿರುತ್ತೇನೆ ಎಂದು ನಾವು ಪ್ರತಿಜ್ಞೆ ಮಾಡುತ್ತಿದ್ದೇವೆ.
ತೆಗೆದುಕೊಳ್ಳುವ ಪ್ರತಿಜ್ಞೆಯನ್ನು ವಿಶ್ವಾಸಿಯಾಗಿರುತ್ತೇನೆ. ನಾವು ಪ್ರತಿಜ್ಞೆ ಮಾಡುತ್ತಿದ್ದೇವೆ.
ಜೈ ಹಿಂದ್.
ಅಂದ್ರೆ ಯಾರ ಕೈಗಳು ಎಷ್ಟು ಗಟ್ಟಿ ಅದಾವ ಅಂತ.
ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಕುರಿತಾಗಿ ನಮ್ಮ ಎರಡು ಅನಿಸಿಕೆಗಳನ್ನು ಹೇಳಬೇಕಂತ ಅವರಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಎಲ್ಲರೂ ನಮಸ್ಕಾರ. ಇವತ್ತಿನ ಗಾಂಧಿ ಜಯಂತಿಯ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ವಿ. ಸೊ ಈ ಆಚರಣೆ ಮಾಡ್ತಕ್ಕಂಥ ಮೂಲ ಉದ್ದೇಶ ಅಂದರೆ ಗಾಂಧೀಜಿಯವರಿಗೆ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ನಾವು ಗೌರವ ಸಮರ್ಪಣೆಯನ್ನು ಸಲ್ಲಿಸುವುದು ಇದರ ಧ್ಯೇಯವಾಗಿರ್ತದೆ. ಅದ್ರ ಜೊತೆ ಗಾಂಧೀಜಿಯವರು ಏನು ಅವರ ತತ್ವ ಸಿದ್ಧಾಂತಗಳನ್ನು ಅವರ ಒಂದು ನಡೆಗಳಲ್ಲಿ ಏನು ಅಳವಡಿಸಿಕೊಂಡಿದ್ರು, ಅವರ ತತ್ವ ಸಿದ್ಧಾಂತ ಏನಂತಂದ್ರೆ ಸ್ವತಂತ್ರಕ್ಕಾಗಿ ಹೋರಾಡೋದು, ಅದ್ರ ಜೊತೆ ಒಂದು ಗ್ರಾಮ ಸ್ವಚ್ಛ ಗ್ರಾಮ ಆಗಬೇಕು ಅಂದಾಗ ಮಾತ್ರ ನಿಜವಾದ ರಾಮರಾಜ್ಯ ನಾವು ಕಾಣ್ತೀವಿ ಅಂತಕ್ಕಂಥ ಪರಿಕಲ್ಪನೆ ಆ ಒಂದು ಗಾಂಧೀಜಿಯವರದಾಗಿತ್ತು. ಸೊ ಆ ನಿಟ್ಟಿನಲ್ಲಿ ನಾವು ಸ್ವಚ್ಛ ಭಾರತ ಮಿಷನ್ ಯೋಜನೆ ಅಡಿಯಲ್ಲಿ ಪ್ರತಿ ಗ್ರಾಮಗಳಲ್ಲೂ ಕೂಡ ನಾವು ಮನೆ ಮನೆಗೆ ಶೌಚಾಲಯವನ್ನು ಕಟ್ಟಿಸ್ತಕ್ಕಂಥದ್ದು, ಪ್ಲಸ್ ಮನೆ ಮನೆಯಿಂದ ಕಸವನ್ನು ಸಂಗ್ರಹಣೆ ಮಾಡೋದ್ರ ಮೂಲಕ ನಾವು ಘನತ್ಯಾಜ್ಯ ವಿಲೇವಾರಿ ಘಟಕ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು. ಸೊ ನಾವು ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಮನೆಯಿಂದನೇ ಕಸ ಸಂಗ್ರಹಣೆ ವಿಂಗಡಣೆ ಮಾಡೋದ್ರಲ್ಲಿ ನಾವು ಏನಾದರೂ ಕರೆಕ್ಟಾಗಿ ಕೆಲಸ ಮಾಡಿದ್ದೆ ಆದರೆ ಎಲ್ಲ ಗ್ರಾಮಗಳು, ನಗರಗಳು ಸ್ವಚ್ಛವಾಗಿರ್ತವೆ. ಸೊ ಇವು ನಾವು ಸ್ವಚ್ಛತಾಗಾರನ್ನು ಬಹಳ ಕನಿಕಷ್ಟದಿಂದ ನೋಡ್ತೀವಿ. ಅವರೇನೋ ಎಲ್ಲ ಕಸದವರು ಕಸದವ್ರು ಅಂತೀವಿ, ಬಟ್ ಅವ್ರು ಕಸದವರೆಲ್ಲ ಸ್ವಚ್ಛತೆ ಮಾಡುವವರು, ನಮಗಾಗಿ ಸ್ವಚ್ಛತೆಗಾಗಿ ಅವ್ರು ಇರ್ತಕ್ಕಂಥ ಜನ. ಸೊ ಅವರಿಗಾಗಿ ನಾವು ನಮ್ಮದಾದ ಒಂದು ಅಳಲಿ ಸೇವೆ ನಾವು ಏನಾದರೂ ಕೊಡ್ಬೇಕಂದ್ರೆ ನಮ್ಮ ಮನೆಯಿಂದನೇ ಹಸಿ ಕಸ ಒಣ ಕಸನ ವಿಂಗಡಣೆ ಮಾಡಿ ನಾವು ಕಸದ ಗಾಡಿಗಳಿಗೆ ಕೊಟ್ಟಿದ್ದೆ ಆದರೆ ಅಲ್ಲಿ ಒಂದು ಸೆಗ್ರಿಗೇಷನ್ ಮಾಡೋದ್ರಲ್ಲಿ ಸರಿಯಾಗಿ ಅವ್ರಿಗೆ ಅನುಕೂಲ ಆಗ್ತದೆ. ಅದ್ರ ಮೂಲಕ ನಾವು ಸ್ವಚ್ಛತೆಯನ್ನು ಕಾಪಾಡ್ಕೋಬೋದು. ಅದು ಬಿಟ್ಟು ನಾವು ಎಲ್ಲ ಕಸವನ್ನು ಹಾಗೆ ಗಾಡಿ ಕೊಟ್ಟಿದ್ದಾದರೆ ಪಾಪ ಸ್ವಚ್ಛತೆಗಾರರು ಅಲ್ಲಿ ಕ್ಲೀನ್ ಮಾಡ್ಬೇಕಂದ್ರೆ ಸಾಕಷ್ಟು ಪರಿಪಾಟನೆ ಪಡ್ಬೇಕಾಗ್ತದೆ. ಸೊ ಅದಕ್ಕಾಗಿ ಪ್ರತಿಯೊಬ್ಬ ನಾಗರಿಕರು ನಾವು ಇವತ್ತು ಗಾಂಧೀಜಿಗೆ ಏನಾದರೂ ಗೌರವವನ್ನು ಅವರಿಗೊಂದು ಅವರ ಒಂದು ನ್ಯಾಯ ನೀತಿಯಲ್ಲಿ ನಾವು ನಡಿತೀವಿ ಅಂತಂದ್ರೆ ನಮ್ಮ ಮೂಲ ಫಸ್ಟ್ ಕರ್ತವ್ಯ ಏನಂದ್ರೆ ಮನೆಯಿಂದ ಕಸವನ್ನ ಸಂಗ್ರಹಣೆ ಮಾಡ್ತಕ್ಕಂಥದ್ದು. ಸಂಗ್ರಹಣೆ ಮಾಡಿರ್ತಕ್ಕಂಥ ಕಸವನ್ನ ಬೇರೆ ಬೇರೆಯಾಗಿ ಹಸಿ ಕಸ ಒಣ ಕಸ ಆಗಿ ವಿಂಗಡಣೆ ಮಾಡಿ ನಾವು ಏನಾದ್ರು ಕಸದ ಗಾಡಿ ಕೊಟ್ಟಿದ್ದಾದ್ರೆ ಅದು ಸ್ವಚ್ಛ ಗ್ರಾಮ, ಸ್ವಚ್ಛ ನಗರ, ಸ್ವಚ್ಛ ತಾಲೂಕು, ಸ್ವಚ್ಛ ಜಿಲ್ಲೆ ಆಗೋದ್ರಲ್ಲಿ ಯಾವುದೇ ಹಿಂಜರಿಕೆ ಇಲ್ಲ. ಸೊ ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಒಂದು ಪ್ರತಿಜ್ಞೆಯನ್ನು ಸ್ವೀಕರಿಸಿದ್ವಿ. ಆ ಪ್ರತಿಜ್ಞೆ ಮೂಲಕ ಪ್ರತಿ ನಾವೊಂದು ಸೇವೆ ಏನಪ್ಪ ಅಂದ್ರೆ, ನಮ್ಮ ಕಚೇರಿಯಲ್ಲಿ ಕೂಡ ನಮ್ಮ ನಮ್ಮ ಟೇಬಲನ್ನು ನಾವು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಸಾಕು, ಅದು ಗಾಂಧೀಜಿಯವರು ಕೊಡ್ತಕ್ಕಂಥ ಗೌರವ ಆಗಿರ್ತೈತಿ. ಸೊ ಹೇಗೆ ನಾವು ಕಚೇರಿಯಲ್ಲಿ ಇಟ್ಕೊಳ್ತೀವಿ, ಅದೇ ರೀತಿ ಮನೆಯಲ್ಲಿ, ನಮ್ಮ ಕಚೇರಿ ಸುತ್ತಮುತ್ತ ವಾತಾವರಣ ಇದು ಯಾರು ಅವ್ರು ಮಾಡಲಿ ಇವ್ರು ಮಾಡಲಿ ಅನ್ನಬಾರ್ದು. ಸ್ವಯಂ ಪ್ರೇರಿತವಾಗಿ ನಾವು ನಮ್ಮನ್ನು ಸ್ವಚ್ಛತೆಯಲ್ಲಿ ತೊಡಗಿಸ್ಕೊಂಡಾಗ ಮಾತ್ರ ಆ ಸ್ವಚ್ಛಮೇವ ಜಯತೆ, ಸ್ವಚ್ಛತೆಗಾಗಿ ಅಂತಕ್ಕಂಥ ನಾವೇನು ಘೋಷವಾಕ್ಯಗಳಿದ್ವು, ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಈ ಎರಡು ಮಾತ್ರ ಅವಕಾಶ ಮಾಡಿಕೊಟ್ಟು ಧನ್ಯವಾದಗಳು.
ನೀವು ಒಂದು ಸ್ವಲ್ಪ ನಿಂದ್ರಿ ಸರ್, ನೀವು ಒಂದು ಸ್ವಲ್ಪ.
ಅಲ್ಲ, ನನ್ನ ಮುಂದೆ ಇಲ್ಲಿ ಬೇಡ, ಆ ಕಡೆ.
ಪ್ರತಿಭಾ, ಆ ಕಡೆ ಹೋಗ್ರಿ.
ಬರ್ರಿ.